ಶನಿವಾರ Pavagada ತಾಲೂಕಿಗೆ ಆಗಮಿಸಿದ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮಕ್ಕೆ ತಾಲೂಕಿನ ಶಾಸಕರಾದ ಎಚ್.ವಿ. ವೆಂಕಟೇಶ್ ತಡವಾಗಿ ಆಗಮಿಸಿದ್ದಾರೆಂದು ಆರೋಪಿಸಿ ದಲಿತ ಮುಖಂಡರು ಶಾಸಕರ ವಿರುದ್ಧ ಧಿಕ್ಕಾರವನ್ನು ಕೂಗಿದ್ದಾರೆ. ಪಟ್ಟಣದ ಪುರಸಭಾ ಕಾರ್ಯಾಲಯ ಹಿಂಭಾಗದಲ್ಲಿ ಹಮ್ಮಿಕೊಂಡಿದ್ದ ವೇದಿಕೆ ಕಾರ್ಯಕ್ರಮದಲ್ಲಿ ಶಾಸಕರು ತಡವಾಗಿ ಆಗಮಿಸಿದ್ದಾರೆಂದು ದಲಿತ ಮುಖಂಡರುಗಳು ಶಾಸಕರ ವಿರುದ್ಧ ಧಿಕ್ಕಾರವನ್ನು ಕೂಗಿ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಸಂವಿಧಾನ ವಿರೋಧಿಗೆ, ಸಂವಿಧಾನ ವಿರೋಧಿಗೆ, ಸಂವಿಧಾನ ವಿರೋಧಿಗೆ, ಎಚ್ ವಿ ವೆಂಕಟೇಶ್ಗೆ, ಎಚ್ ವಿ ವೆಂಕಟೇಶ್ಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಪುತ್ಥಳಿಗೆ ನಾಮಕರಣ ಮಾಡಿದ ಶಾಸಕರಿಗೆ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದ ಶಾಸಕರಿಗೆ ಯಾವ ವೇಳೆ
ಪುರಸಭಾ ಮುಖ್ಯಾಧಿಕಾರಿ ಶಂಶುದ್ದಾಹ ಮತ್ತು ತಾಲೂಕು ಸಮಾಜ ಕಲ್ಯಾಣಾಧಿಕಾರಿ ಮಲ್ಲಿಕಾರ್ಜುನ್ ಮತ್ತು ಗ್ರೇಡ್ 2 ತಹಶೀಲ್ದಾರ್ ನರಸಿಂಹಮೂರ್ತಿ ಅವರು ದಲಿತ ಮುಖಂಡರ ಜೊತೆ ಮಾತನಾಡಿ ಮನವೊಲಿಸಿದರೂ ಸಹ ಅವರ ಪ್ರಯತ್ನ ಫಲಿಸಲಿಲ್ಲ. ಕೊನೆಗೆ ಶಾಸಕರಾದ ಎಚ್.ವಿ. ವೆಂಕಟೇಶ್ ವೇದಿಕೆಯಿಂದ ಆಗಮಿಸಿ ದಲಿತರಿಗೆ ಮನವರಿಕೆಯನ್ನು ಮಾಡಿಕೊಟ್ಟರು. ನನಗೆ ಅಧಿಕಾರಿಗಳು 10 ಗಂಟೆಗೆ ಬರುವುದಕ್ಕೆ ತಿಳಿಸಿದ್ದರಿಂದ ನಾನು 10 ಗಂಟೆಗೆ ಬಂದಿದ್ದೇನೆ. 8 ಗಂಟೆಗೆ ಬರೋಕೆ ಹೇಳಿದರೆ ನಾನು 8 ಗಂಟೆಗೆ ಕಾರ್ಯಕ್ರಮಕ್ಕೆ ಬರುತ್ತೇನೆ ಎಂದು ದಲಿತ ಮುಖಂಡರನ್ನು ಸಮಾಧಾನಪಡಿಸಿದ್ದಾರೆ.
ಏನಾಗಿದೆ ಬಂದಿದೆ? ಅಧಿಕಾರಿ ತಗೊಳ್ಳೋದಕ್ಕೆ ಸಂವಿಧಾನ ಬೇಕು, ಅದನ್ನು ಫಾಲೋ ಮಾಡೋಕ್ಕಾಗಲ್ಲ ಅಂತ ಶಾಸಕರು ಬೇಕಾಗಿಲ್ಲ. ಅಂಬೇಡ್ಕರ್ ಅಗೌರವ.
ದಯವಿಟ್ಟು ಸಂಧಾನ ಮಾಡಕ್ ಬರಬೇಡಿ, ಅವ್ರು ಕರ್ಸಿ, ಅವ್ರೇನು ಮಾತು
ಧಿಕ್ಕಾರ ಧಿಕ್ಕಾರ.
ಎಲ್ಲರೂ ತಮ್ಮ ತಮ್ಮ ಆಸನಗಳಲ್ಲಿ ಇದು ಪ್ರತಿ ಒಬ್ಬರ ಜವಾಬ್ದಾರಿ, ನಮ್ಮೆಲ್ಲರ ಜವಾಬ್ದಾರಿ ಇದು. ದಯವಿಟ್ಟು ಎಲ್ಲರೂ ಬಂದು ತಮ್ಮ ತಮ್ಮ ಆಸನಗಳಲ್ಲಿ ಆಸೀನರಾಗಬೇಕು. ಕಾರ್ಯಕ್ರಮ ಪ್ರಾರಂಭಗೊಳ್ಳಲಿದೆ. ಈಗ ತಾನೇ ನಮ್ಮ ನೆಚ್ಚಿನ ಜನಪ್ರಿಯ ಎಲ್ಲರೂ ತಮ್ಮ ತಮ್ಮ ಆಸನಗಳಲ್ಲಿ ಆಸೀನರಾಗಬೇಕು.
ಏನ್ ಕೇಳೋದು?
ನಮ್ಮ ಪುರಸಭೆಯ ಎಲ್ಲ ಸದಸ್ಯರು ಗೌರವ ವೇದಿಕೆಗೆ ಆಗಮಿಸಬೇಕು.
ನಾವು ನಿಮ್ಮ ಬಗ್ಗೆ ನಿಮ್ಮದಲ್ಲ.
ದಯವಿಟ್ಟು ಆಡಳಿತದ
ಅಲ್ಲ, ಒಂದ್ ನಿಮಿಷ.
ದಯವಿಟ್ಟು ಎಲ್ಲರೂ
ನಿಮ್ದಲ್ಲ,
ಇದು ನಮ್ಮೆಲ್ಲರ ಕಾರ್ಯಕ್ರಮ, ನಮ್ಮೆಲ್ಲರ ಜವಾಬ್ದಾರಿ ಇದು. ದಯವಿಟ್ಟು ಎಲ್ಲರೂ ತಮ್ಮ ತಮ್ಮ ಆಸನಗಳನ್ನು ಆಸೀನರಾಗಿ.
ಅಲ್ಲ,
ಅಲ್ಲ ಸರ್, ಅವರಲ್ಲಿ ಹೇಳ್ಬೇಕಲ್ಲ, ಸಾಹೇಬ್ರು ಹೇಳ್ಬೇಕಲ್ಲ.
ಸ್ವಲ್ಪ ಜಾಗ ಬಿಟ್ಟು.
ಅಲ್ಲ ಸ್ವಾಮಿ, ನೀವು 8 ಗಂಟೆಗೆ ಟೈಮಿಂಗ್ ಹೇಳ್ಬಿಟ್ಟು ಬರ್ಬೇಕಲ್ಲ ಸರ್.
ನಾನು ಕರೆಕ್ಟಾಗಿ 10 ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದೆ. ನಾನು ಕರೆಕ್ಟ್ ಟೈಮ್ ನಾನು ಬಂದಿದ್ದೆ. ನಾನು 10 o'clock ಪ್ರೊಸೆಷನ್ ಮಾಡ್ತಾರೆ ಅಂದರು. ನನಗೇನು
ಪ್ರೊಸೆಷನ್ ಅಲ್ಲಿ
ಅಣ್ಣ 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 ಅಣ್ಣ, ಒಂದು ನಿಮಿಷ ಅಣ್ಣ, ಒಂದು ನಿಮಿಷ ಅಣ್ಣ, ಒಂದು ನಿಮಿಷ ಅಣ್ಣ.
ಸರ್, ಇದು ಕಾರ್ಯಕ್ರಮ ನೀವು ಮುಂಜ ಈಗ ಮನೆ ಯಜಮಾನ್ ಇರಿ, ಮನೆ ಯಜಮಾನ್ ತರ ನೀವು ಮುಂದೆ ನಿಂತ್ಕೊಂಡು ಮಾಡ್ಬೇಕಿತ್ತು.
ಪ್ಲೀಸ್ ಪ್ಲೀಸ್, ದಯವಿಟ್ಟು ದಯವಿಟ್ಟು ಪ್ಲೀಸ್.
8 ಗಂಟೆ ಅಂದ್ರೆ 8 ಗಂಟೆಗೆ ಶಾರ್ಪ್ ಇರ್ತಿದ್ದೆ ನಾನು. 9:30 10 ಗಂಟೆಗೆ ಬರ್ತೀನಿ ಅಂದ್ರೆ 8 ಅರ್ಧ ಗಂಟೆ ಲೇಟ್.
ಸರ್, ಒಂದ್ ನಿಮಿಷ, ಟೈಮಿಂಗ್ ಕೊಟ್ಟಿರೋ 10 ಗಂಟೆಗೆ ಕ್ಲೋಸ್ ಇಲ್ಲಿ.
ನಂತರ ವೇದಿಕೆಯಲ್ಲಿ ಕೇಂದ್ರದ ಬಿಜೆಪಿ ಸರ್ಕಾರ ಸಂವಿಧಾನವನ್ನೇ ಬದಲಾಯಿಸಲು ಹೊರಟಿದೆ ಎಂದು ತೀವ್ರ ಆಕ್ರೋಶವನ್ನು ಹೊರಹಾಕಿ ವೇದಿಕೆ ಕಾರ್ಯಕ್ರಮದಲ್ಲಿ ಶಾಸಕರಾದ ಎಚ್.ವಿ.
26ನೇ ತಾರೀಕು ಈ ಜಾಥಾದ ಎಲ್ಲ ಜಿಲ್ಲೆಯಿಂದ ಬೃಹತ್ ಸಮಾವೇಶವನ್ನು ಮಾಡಲಿಕ್ಕೆ ನಮ್ಮ ಸರ್ಕಾರ ಸಿದ್ಧವಾಗಿದೆ.
ವೆಂಕಟೇಶ್ ಮಾತನಾಡಿದ್ದಾರೆ.
ಹಾಗಾಗಿ ಈ ಜಾಥಾ ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲ ಸ್ನೇಹಿತರಿಗೂ, ಪತ್ರಿಕಾ ಮಾಧ್ಯಮದವ್ರಿಗೂ, ಅಧಿಕಾರಿಗಳಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ದುಷ್ಟಶಕ್ತಿಗಳು ಬದಲಾಯಿಸಿಕೊಟ್ಟಿದ್ದಾರೆ. ರಿಸರ್ವೇಶನ್ ಇಲ್ಲ ಅಂದ್ರೆ ಮುಂದಿನ ಪೀಳಿಗೆಗೆ ನಿಮ್ಗೆ ವಿದ್ಯಾಭ್ಯಾಸ ತೊಂದರೆ ಆಗುತ್ತೆ. ನಾಳೆ ಬೆಳಗ್ಗೆ ಕೆಲಸಗಳು ಗೌರ್ಮೆಂಟ್ ಅಪಾಯಿಂಟ್ ಆಗ್ಬೇಕಂದ್ರೆ ಕಷ್ಟ ಆಗುತ್ತೆ. ಈ ಕೆಲವು ರಾಜ್ಯಗಳಲ್ಲಿ ಇಲ್ಲ, ಕೆಲವು ಜಾತಿಗಳಿಗೆ ತೆಗ್ದಿದ್ದಾರೆ. ನಮ್ಮ ಕರ್ನಾಟಕದಲ್ಲೇನೋ ಕೆಲವು ಜಾತಿಗಳಿಗೆ ಇದೆ. ಸಂವಿಧಾನದಲ್ಲಿ ಎಲ್ಲ ನಮ್ಮ ದೇಶದಲ್ಲಿ ಎಲ್ರಿಗೂ ಸಮಪಾಲು ಸಮಬಾಳು ಅನ್ನೋ ತರ ಮಾಡಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಓನ್ಲಿ ಕೆಲವರು ಅಂದ್ಕೊಂತಾರೆ ದಲಿತರಿಗೆ ಮಾತ್ರ ಅಂಬೇಡ್ಕರ್ ಅಂತ. ಎಲ್ಲ ಜಾತಿ ಧರ್ಮಕ್ಕೂ ಅವರು ಆವಾವ ಜಾತಿಗೆ ಎಷ್ಟೆಷ್ಟು ಪರ್ಸೆಂಟೇಜ್ ಇದೆ ನಮ್ಮ ದೇಶದಲ್ಲಿ, ಅದರ ಆಧಾರದ ಮೇಲೆ ಅವರು.